ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಕನ್ನಡದ century star, hat trick hero ಅಂತ ಕರೆಯಿಸಿಕೊಳ್ಳೋ ಶಿವಣ್ಣ ಎನರ್ಜಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಇದ್ದಂತೆ. ವಯಸ್ಸು ಅರವತ್ತು ದಾಟಿದ್ರೂ ಅವರ ಎನರ್ಜಿ ಕಿಂಚಿತ್ತೂ ಕಮ್ಮಿಯಾಗಿಲ್ಲ. ಅವರಲ್ಲಿರೋ ಆತ್ಮವಿಶ್ವಾಸ ಒಂದೇ ಒಂಚೂರು ಕಡಿಮೆ ಆಗಿಲ್ಲ. ಟೀನೇಜ್ ಹುಡುಗರು ಸಹ ಇವರ ಮುಂದೆ ನಾಚ್ಕೋಬೇಕು, ಅಷ್ಟು ಆಕ್ಟಿವ್ ಆಗಿರ್ತಾರೆ. ಇದೇ ಜೀವನ ಪ್ರೀತಿಯೇ ಇವತ್ತು ಶಿವಣ್ಣ ಅವರನ್ನ ಮೇಲಿಂದ ಮೇಲೆ ಕಾಪಾಡ್ಕೊಂಡು ಬಂದಿದ್ದು. ಕಳೆದ ಡಿಸೆಂಬರ್ನಲ್ಲಿ ಅಮೆರಿಕಾಗೆ ಹೋಗಿದ್ದ ಶಿವರಾಜ್ ಕುಮಾರ್ ಮೂತ್ರಕೋಶ ಕ್ಯಾನ್ಸರ್ನ ಟ್ರೀಟ್ಮೆಂಟ್ ತಗೊಂಡಿದ್ರು. ಶಿವಣ್ಣಗೆ ಕ್ಯಾನ್ಸರ್ ಇದೆ ಅನ್ನೋ ವಿಷಯ ಗೊತ್ತಾದಾಗಲೇ ಹಲವರ ಎದೆ ಬಡಿತ ನಿಂತಾಗಿದೆ. ಕ್ಯಾನ್ಸರ್ ಅನ್ನೋ ಹೆಮ್ಮಾರಿ ಒಮ್ಮೆ ಬಂದ್ರೆ ಜೀವನವನ್ನ ನರಕ ಮಾಡೋದು ಗ್ಯಾರಂಟಿ. ಹೀಗಾಗಿ ಕ್ಯಾನ್ಸರ್ ವಿರುದ್ಧ ಶಿವಣ್ಣ ಹೇಗೆ ಹೋರಾಡ್ತಾರೆ, ಕ್ಯಾನ್ಸರ್ ಗೆದ್ದು ಬರ್ತಾರಾ ಅನ್ನೋ ಆತಂಕ ಕಾಡೋದಕ್ಕೆ ಶುರುವಾಗಿತ್ತು. ದೇವರು ದೊಡ್ಡವನು, ಅಭಿಮಾನಿಗಳ ಹಾರೈಕೆ ಫಲ ಮತ್ತು ಶಿವಣ್ಣ ಅವರಲ್ಲಿದ್ದ ಆತ್ಮವಿಶ್ವಾಸ ಅವರನ್ನ ಬದುಕಿಸಿಕೊಂಡು ಬಂದಿತ್ತು. ಕ್ಯಾನ್ಸರ್ ಗೆದ್ದ ಮೇಲೆ ಇನ್ನೇನು ಸಮಸ್ಯೆ ಇಲ್ಲ, ಇನ್ನು ಮುಂದೆ ಶಿವಣ್ಣ ಫಿಟ್ ಆ್ಯಂಡ್ ಫೈನ್ ಅಂತ ಫುಲ್ ಖುಷಿಯಾಗಿದ್ವಿ. ಆದ್ರೀಗ ಮತ್ತೊಂದು ಶಾಕಿಂಗ್ ನ್ಯೂಸ್ ಹೊರಬಿದ್ದಿದೆ. ನಟ ಶಿವಣ್ಣಗೆ ಬ್ರೈನ್ ಸರ್ಜರಿ ಸಹ ಆಗಿದೆಯಂತೆ. ಹೀಗಾಗಿ ಇಷ್ಟು ದಿನ ನೆಮ್ಮದಿಯಾಗಿದ್ದ ದೊಡ್ಡ ಮನೆಯಲ್ಲಿ ಮತ್ತೆ ಆತಂಕ ಶುರುವಾಗಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಅದೇನೋ ಗೊತ್ತಿಲ್ಲ, ದೊಡ್ಡ ಮನೆ ಮೇಲೆ ಅದ್ಯಾರು ಕಣ್ಣು ಬಿದ್ದಿದೆಯೋ ಏನೋ, ಮೇಲಿಂದ ಮೇಲೆ ಸಂಕಷ್ಟ ಎದುರಾಗ್ತಾನೇ ಇದೆ. ಒಂದಾದ ಮೇಲೆ ಒಂದರಂತೆ ಸಮಸ್ಯೆ ಕಾಡ್ತಾನೇ ಇದೆ. ಪುನೀತ್ ರಾಜ್ಕುಮಾರ್ ಅಗಲಿಕೆಯನ್ನ ಇನ್ನೂ ಅರಗಿಸಿಕೊಳ್ಳೋದಿಕ್ಕೆ ಆಗ್ತಾ ಇಲ್ಲ. ಅಪ್ಪು ನಮ್ಮ ಜೊತೆಗಿಲ್ಲ ಅನ್ನೋದನ್ನ ಇವತ್ತಿಗೂ ನಂಬೋದಿಕ್ಕೆ ಆಗ್ತಾ ಇಲ್ಲ. ಅಪ್ಪು ನಮ್ಮ ನಿಮ್ಮ ಅಪ್ಪು ನಮ್ಮನ್ನೆಲ್ಲ ಬಿಟ್ಟು ಹೋಗಿ ನಾಲ್ಕು ವರ್ಷ ಆಯಿತು. ಆದರೆ ಅಪ್ಪು ನೆನಪಲ್ಲೇ ಅವರ ಕೋಟ್ಯಾಂತರ ಅಭಿಮಾನಿಗಳು ದಿನ ದೂಡ್ತಿದ್ದಾರೆ. ಅಪ್ಪು ಶಾರೀರಿಕವಾಗಿ ಇಲ್ಲದೇ ಇದ್ರೂ ಮಾನಸಿಕವಾಗಿ ನಮ್ಮ ಜೊತೆಗಿದ್ದಾರೆ. ನಾವು ಮಾಡೋ ಒಳ್ಳೆಯ ಕೆಲಸದಲ್ಲಿ ಸದಾ ನಮ್ಮ ಜೊತೆಗಿರ್ತಾರೆ ಅಂತಾನೆ ನಂಬ್ಕೊಂಡಿದ್ದಾರೆ. ಯಾಕಂದ್ರೆ ಅದೆಷ್ಟೋ ಜನರ ಪಾಲಿಗೆ ದೇವರಾಗಿದ್ದವರು ಪುನೀತ್ ರಾಜ್ಕುಮಾರ್. ಹೀಗಾಗಿ ಪುನೀತ್ ಅವರನ್ನ ದೇವರು ಅಂತ ಪೂಜಿಸೋರು ಇದ್ದಾರೆ. ಅಪ್ಪೂರನ್ನ ಕಳ್ಕೊಂಡ ದೊಡ್ಡ ಮನೆಯಲ್ಲಿ ಇನ್ನೂ ಕಣ್ಣೀರು ನಿಂತಿಲ್ಲ. ಇಂಥ ಹೊತ್ತಲ್ಲೇ ಶಿವಣ್ಣಗೆ ಕ್ಯಾನ್ಸರ್ ಅಂತ ಗೊತ್ತಾದಾಗ ಇಡೀ ಕುಟುಂಬ ಬೆಚ್ಚಿ ಬಿದ್ದಿತ್ತು. ಇದೇನಪ್ಪ ಹೊಸ ಸಮಸ್ಯೆ ಅಂತ ತುಂಬಾನೇ ಆತಂಕಕ್ಕೀಡಾಗಿದ್ರು. ದೇವರು ದೊಡ್ಡವನು, ಎಲ್ಲವೂ ಸುಸೂತ್ರವಾಗಿ ನೆರವೇರಿತು. ಇನ್ನೇನು ಸಮಸ್ಯೆ ಇಲ್ಲ ಅನ್ನೋ ಹೊತ್ತಲ್ಲೇ ಶಿವಣ್ಣ ಪತ್ನಿ ಗೀತಾ ಶಿವರಾಜ್ ಕುಮಾರ್ಗೂ ಸಮಸ್ಯೆ ಎದುರಾಗಿತ್ತು. ಆತ್ಮೀಯರೇ, ತಿಂಗಳ ಹಿಂದಷ್ಟೇ ಗೀತಾ ಶಿವರಾಜ್ ಕುಮಾರ್ ಸಹ ದಿಢೀರಂತ ಆಸ್ಪತ್ರೆಗೆ ದಾಖಲಾಗಿದ್ರು. ಹೇಳ್ಕೊಳ್ಳುವಂಥ ಮೇಜರ್ ಸರ್ಜರಿ ಅಲ್ಲದೇ ಇದ್ರು ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಆಪರೇಷನ್ ಮಾಡಿದ್ರು.
ಒಂದು ವಾರಗಳ ಕಾಲ ಆಸ್ಪತ್ರೆಯಲ್ಲೇ ಅಡ್ಮಿಟ್ ಆಗಿ ಟ್ರೀಟ್ಮೆಂಟ್ ತಗೊಂಡಿದ್ರು. ಈಗಷ್ಟೇ ನಿರಾಳವಾಗಿದ್ದ ದೊಡ್ಡ ಮನೆಯಲ್ಲಿ ಮತ್ತೆ ಆತಂಕ ಶುರುವಾಗಿದೆ. ಶಿವಣ್ಣಗೆ ಬ್ರೈನ್ ಸರ್ಜರಿ ಅನ್ನೋದನ್ನ ಕೇಳ್ತಾ ಇದ್ದಂತೆ ಎಲ್ಲರೂ ಹೌಹಾರಿ ಹೋಗಿದ್ದಾರೆ. ಈ ಬಗ್ಗೆ ಸ್ವತಃ ಶಿವಣ್ಣನೇ ಮಾಹಿತಿ ಹಂಚ್ಕೊಂಡಿದ್ದಾರೆ. ನನಗೆ ಮೈ ತುಂಬ ಸಮಸ್ಯೆ ಇದೆ, ನಾನು ಮನುಷ್ಯನೇ, ಹೀಗಾಗಿ ನನಗೂ ಸಮಸ್ಯೆ ಬಂದೇ ಬರುತ್ತೆ. ಹಾಗೂ ನೋಡೋದಾದ್ರೆ ಈಗ ತಾನೇ ಕ್ಯಾನ್ಸರ್ ಟ್ರೀಟ್ಮೆಂಟ್ ಆಗಿದೆ. ಆದರೆ ಅದಕ್ಕೂ ಮೊದಲು ಪ್ಯಾರಿಸ್ನಲ್ಲಿ ಮೆದುಳಿನ ಸರ್ಜರಿ ಆಗಿತ್ತು. ಆಸೆಗೊಬ್ಬ ಮೀಸೆಗೊಬ್ಬ ಸಿನಿಮಾ ಚಿತ್ರೀಕರಣದಲ್ಲಿ ಕೈಗೆ ಫ್ರ್ಯಾಕ್ಚರ್ ಆಗಿತ್ತು. ಕಾಲಿಗೆ ಅದೆಷ್ಟು ಸಲ ಫ್ರ್ಯಾಕ್ಚರ್ ಆಗಿದೆಯೋ ಗೊತ್ತಿಲ್ಲ. ಭುಜದಲ್ಲಿಯೂ ಸಮಸ್ಯೆ ಇದೆ. ಹೃದಯಕ್ಕೂ ಸ್ಟಂಟ್ ಹಾಕಿದ್ದಾರೆ ಅನ್ನೋ ಶಾಕಿಂಗ್ ವಿಷಯವನ್ನ ಸ್ವತಃ ಶಿವಣ್ಣ ಅವರೇ ಹೇಳ್ಕೊಂಡಿದ್ದಾರೆ. ಸುಮಾರು ವರ್ಷದ ಹಿಂದೆ ಬ್ರೈನ್ ಸರ್ಜರಿ ಆಗಿದೆ. ಈ ವಿಷಯವನ್ನ ಇದುವರೆಗೂ ಎಲ್ಲೂ ಹೇಳ್ಕೊಂಡಿರಲಿಲ್ಲ. ಪ್ಯಾರಿಸ್ಗೆ ಟ್ರಿಪ್ ಹೋಗೋ ನೆಪದಲ್ಲಿ ಹೋಗಿ ಟ್ರೀಟ್ಮೆಂಟ್ ತಗೊಂಡು ಬಂದಿದ್ರು. ಅಭಿಮಾನಿಗಳು ನೊಂದ್ಕೊಳ್ತಾರೆ. ಸರ್ಜರಿಯಾಗಿ ಇಷ್ಟು ವರ್ಷ ಆದರೂ ಯಾರ ಬಳಿಯೂ ಹೇಳ್ಕೊಂಡಿರಲಿಲ್ಲ. ಹಾರ್ಟ್ ಸರ್ಜರಿ ಆಗಿದ್ದು ಬಹುತೇಕರಿಗೆ ಗೊತ್ತಿದೆ. ಸುಮಾರು ಏಳೆಂಟು ವರ್ಷದ ಹಿಂದೆ ಶಿವಣ್ಣಗೆ ಹೃದಯ ಸಮಸ್ಯೆಯಾಗಿತ್ತು. ಆಗ ಸ್ಟಂಟ್ ಹಾಕಿ ಶಿವಣ್ಣಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದು. ಹಾಗೆ ನೋಡಿದ್ರೆ ಶಿವಣ್ಣಗೆ ಕಾಡ್ತಾ ಇರೋ ಸಮಸ್ಯೆ ಒಂದೆರಡಲ್ಲ. ಹೃದಯ ಸಮಸ್ಯೆ, ಬ್ರೈನ್ ಸಮಸ್ಯೆ, ಕ್ಯಾನ್ಸರ್, ಭುಜ ನೋವು, ಅದೆಷ್ಟು ನೋವಿದ್ರು ಯಾವುದನ್ನು ತೋರಿಸಿಕೊಳ್ಳದೆ ನಗ್ತಾ ನಗ್ತಾ ಬದುಕ್ತಿದ್ದಾರೆ. ಅವರಲ್ಲಿರೋ ಎನರ್ಜಿಯೇ ಅವರನ್ನ ಕಾಪಾಡ್ತಾ ಇರೋದು. ಆತ್ಮೀಯರೇ, ನಾವು ಮೊದಲೇ ಹೇಳಿದಂತೆ ಮಾರಕ ಕಾಯಿಲೆಗಳು, ಅದರಲ್ಲೂ ಕ್ಯಾನ್ಸರ್ ಅನ್ನೋ ಹೆಮ್ಮಾರಿ ದೊಡ್ಡಮನೆ ಕುಟುಂಬವನ್ನ ಬಿಟ್ಟು ಬಿಡದಂತೆ ಕಾಡ್ತಾ ಇದೆ. ಶಿವರಾಜ್ ಕುಮಾರ್ ತಾಯಿ ಪಾರ್ವತಮ್ಮ ರಾಜ್ಕುಮಾರ್ಗೂ ಕ್ಯಾನ್ಸರ್ ಇತ್ತು. ತಂಗಿ ಪೂರ್ಣಿಮಾ ರಾಮ್ಕುಮಾರ್ಗೂ ಕ್ಯಾನ್ಸರ್ ಇತ್ತು. ವರದಣ್ಣ ಅವರ ಮೊಮ್ಮಗಳು ಮತ್ತು ಶಿವಣ್ಣ ಅವರ ಕಸಿನ್ ಸಹ ಕ್ಯಾನ್ಸರ್ನಿಂದ ಬಳಲಿದ್ರು. ರಾಘವೇಂದ್ರ ರಾಜ್ಕುಮಾರ್ ಆರೋಗ್ಯ ಸ್ಥಿತಿ ಕೂಡ ಚೆನ್ನಾಗಿಲ್ಲ. ಸ್ಟ್ರೋಕ್ ಆಗಿದ್ರಿಂದ ದೇಹದ ಒಂದು ಭಾಗಕ್ಕೆ ಅಷ್ಟೊಂದು ಸ್ವಾಧೀನ ಇಲ್ಲ. ಹೀಗಾಗಿ ದೊಡ್ಡಮನೆ ಕುಟುಂಬಕ್ಕೆ ಆರೋಗ್ಯ ಸಮಸ್ಯೆ ಅನ್ನೋದು ಮೇಲಿಂದ ಮೇಲೆ ಕಾಣಿಸ್ತಿದ್ದು. ಇನ್ಮೇಲಾದರೂ ನೆಮ್ಮದಿಯಾಗಿರಲಿ ಅನ್ನೋದೇ ನಮ್ಮ ಆಶಯ. ಸುಮಾರು ಮೂರ್ನಾಲ್ಕು ತಿಂಗಳ ಬಳಿಕ ಮತ್ತೆ ಅಖಾಡಕ್ಕಿಳಿದಿರೋ ಶಿವಣ್ಣ ಭರ್ಜರಿ ಶೂಟಿಂಗ್ ಮಾಡ್ತಿದ್ದಾರೆ. ಮತ್ತಷ್ಟು ಕಾಲ ಹೀಗೆ ಖುಷಿ ಖುಷಿಯಾಗಿರಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.